ಗೌಡ್ರೆ ನೋಡ್ರಿ ಗೌಡ್ರೆ ಹೆಂಗೈತಿ ಇವಾಗ? ಬಟ್ಟೆ ಇಕ್ಕೆಳ್ಳ ಬೋರಜ್ಜ, ಬಟ್ಟೆ ಇಕ್ಕೆಳ್ಳ ಬೋರಜ್ಜ ಅಂತ ಯಾವಾಗಲೂ ಜೀವ ತಿಂತಿದ್ರಲ್ಲ, ಇಕ್ಕೊಂಡಿದೀನಿ ನೋಡ್ರಿ ಇವಾಗ ಹೆಂಗ್ ಕಾಣಿಸ್ತಾ ಇದ್ದೀನಿ?
ಅಬ್ಬಬ್ಬಬ್ಬಬ್ಬಬ್ಬ ಲೇ ಬೋರಜ್ಜ, ಇದೇನ್ಲ ಇಂಥ ಅಂಗಿ ಇಕ್ಕೆಂಬಿಟ್ಟೆ? ಹಾ, ಬೋಲ್ಸಂದ ಕಾಮ್ತದ ಕಳೆ ನಿನಗೆ ಮಿರ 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 ಮಿಂಚ್ತಿದ್ಯಲ್ಲ ಹಂಗೇನ? ಹಾ, ದೂರದಿಂದ ನೀನ್ ನೋಡಿರೆ ವಿಷ್ಣುವರ್ಧನ್ ವಿಷ್ಣುವರ್ಧನ್ ಕಣಂಗ್ ಕಾಮ್ತಿದ್ಯಾ? ಹಾ
ಸುಮ್ಕಿರಿ ಗೌಡ್ರೆ, ಹಿಂಗ ಅನ್ಬೇಡ್ರಿ, ನನಗೆ ನಾಚಿಕೆ ಆದಂಗ ಆಕೈತಿ. ಅದೇ ನಮ್ಮ ಹುಡುಗ ಮದುವೆಗೆ ಹೋಲ್ಸಿದ್ದ ಇದನ್ನ. ಹ್ಮ್ ನಾನ್ ಇಂಥವೆಲ್ಲ ಇಕ್ಕೆ ಮಲ್ಕಣಪ್ಪ ಅಂತ ಅಂದ್ರೆ, ಏ ಮಮ್ಮ ಇಕ್ಕೆ ಮಮ್ಮ ಚೆನ್ನಾಗ್ ಕಾಣ್ತೈತಿ ಅಂತಾನ ಹೋಲ್ಸ್ಕೊಂಡ್ ಕೊಟ್ಟಿದ್ದ.
ಈಗ ಅದಿರ್ಲಿ, ಅವ್ನ್ ಸೀನಪ್ಪನ ಎಬ್ರುಸು ಒಳ್ಳೆ. ಏ ಎಲ್ಲಾರು ನೀರ್ ಹೊಯ್ಕೊಂಡು ಹೊಲ್ಟ್ರು ಇವನ್ ಸೀನಪ್ಪ ಎದಾಳ್ಲಿಲ್ಲ. ಎದಾಳ್ಸ ಜೌ.
ಸೀನಾ, ಲೇ ಸೀನಾ ಎದಳ್ಳ, ಲೇ ಆಲೆ ಆರು ಗಂಟೆ ಆಯ್ತು ಸೀನಾ ಎದಳ ಮ್ಯಾಕೆ.
ಏ ಯಾರ ನೀನು? ಆ ನಮ್ ರೂಮ್ನಾಗ ಬಂದಿಲ್ಲಿ ಸೀನಾ ಸೀನಾ ಅಂತಿದ್ಯಾ? ಏ ಗೌಡ್ರೆ, ಯಾರೇ ಗೌಡ್ರೆ ಈ ವಜ್ಜ? ಲೇ ಲೇ ಸೀನಪ್ಪ, ಇದೇನ್ಲ ಹಿಂಗಂದ್ಬಿಟ್ಟೆ? ಲೇ ನಮ್ ಬೋರಜ್ಜ ಅಲ್ವನ್ಲ, ನಮ್ ಬೋರ ಕಣ್ಲ ಇವನು. ಅರಾರಾರಾರಾರಾರ. ಏಯ್ ಬೋರಜ್ಜ, ಏನಜ್ಜ ಹಿಂಗ್ ಕಾಮ್ತಿದ್ಯಾ? ಒಳ್ಳೆ ತೆಲುಗು ಸೂಪರ್ ಸ್ಟಾರ್ ಕಣ ಕಾಮ್ತಿದ್ಯಲ್ಲ ಅಜ್ಜ. ಆ ಟೂರ್ನಾಗ ನಿಂದೊಂದ್ ಹೆಣ್ಣು ನೋಡು ಮದುವೆ ಮಾಡ್ಬೇಕು ಹಂಗ್ ಕಾಮ್ತಿದ್ಯಲ್ಲಪ್ಪ. ಆ ಎಲ್ಲಿ ಚಜ್ಜ ಇಂತ ಹಂಗೆ ಅಲ್ಲೇ ನೀರು ಒಯ್ಕಂಡೆ.
ಲೇ ನೀರ್ನು ಒಯ್ಕೊಂಡ್ ಆತು, ಅಂಗಿನೂ ಇಕ್ಕೊಂಡಿದೀನಿ. ಎದಳ ಪೂಜಾರಪ್ಪ ಒಂದ್ ಆತಿನೇನು, ಆ ನೀರು ಒಯ್ಕೊಂತದೆ ಪೂಜಾರಪ್ಪ, ನೀರು ಒಯ್ಕ ಹೋಗಲ್ಲ ನೀರ.
ಅಲ್ಕಂಡ್ ಬೋರಜ್ಜ, ಈ ದಿನ ಅಂಗಿ ಕೆಂಪ್ತಿರ್ಲಿಲ್ವಲ್ಲ, ಬರೇ ಮೈಯಾಗ ಓಡಾಡ್ತಿದ್ದಲ್ಲ, ಇವಾಗ ಅಂಗಿ ಕೆಂಡಿಜ ಮೈಯೆಲ್ಲ ಒಂಥರ ಮುಲ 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 ಅಂದಂಗ ಆಗ್ತಿಲ್ವೇ? ರೂಢ ತಪ್ಪದಂಗ ಆಗಿಲ್ವೇನಜ್ಜ?
ಹೋ ಅದ್ರ ಕತೆ ಯಾತ್ ಕೇಳನಲ್ಲ. ಈಗ ಹೆಂಗು ರೂಮ್ನಾಗಿದ್ದಾಗ ಈ ತಣ್ಣಂದತ್ತ ಹೆಂಗೋ ಇಕ್ಕೋಬೋದು, ಈ ಬಿಸ್ಲಕ್ ನಾನೇನೋ ಅಂಗಿ ಇಕ್ಕೊಂಡು ಹೋಗ್ಬಿಟ್ರೆ ಯೋಟ ತಿಕ್ಕಿತ್ತಿ ಹಸ್ಬಿಡ್ತೀನಿ ಅಮ್ಮಂಗ ಆಗ್ಬಿಡ್ತು ಕಣ್ಲಿ. ಹ್ಮ್ ಏನಂದ್ರೆ ನೀನು ಗೌಡ್ರು ಎಲ್ಲ ಬಲಂತ ಮಾಡಿದ್ ಇಕ್ಕೊಂಡ್ರದ ಅಷ್ಟೇ ನಾನು. ಹ್ಮ್ ಲೇ ಸೀನಪ್ಪ ಒತ್ತಾಕೈತ್ ಬಾರ್ಲ, ಹೋಗಲ್ಲ ನೀರು ಒಯ್ಕ ಹೋಗಲ್ಲ ಹೋಗೋಣ.
ಅಲ್ಲ ನಾನು ಇನ್ಯಾತಕ್ ನೀರು ಒಯ್ಕೊಂಬ ಏನೋ, ಇಲ್ಲ ನೀವೆಲ್ಲ ಒಯ್ಕೊಳ್ರಿ, ನನಗೇನು ನೀರು ಬೇಡ. ಯಾಕೆಂದ್ರೆ ಈಗ ಒಂದು ಅರ್ಧ ಗಂಟೆ ಮುಂದೆ ಒಂದು ನೈಂಟಿ ಹಾಕೊಂಡಿದ್ದೆ, ತಿರುಗಿ ನೀರು ಒಯ್ಕೊಂಡ್ರೆ ಎಲ್ಲ ಇಳ್ದು ಹೋಗ್ತೈತಿ ಅಂತ ಅಷ್ಟೇನಾ. ನನಗೆ ಗಾಡಿ ಓಡ್ಸಕ್ ಮೂಡ್ ಬರೋಲ್ಲ, ನೀವೆಲ್ಲ ನೀರು ಒಯ್ಕೊಂಡು ರೆಡಿ ಆಗ್ರಿ, ಹೊರಗೆ ಹೋಗಿ ಅಷ್ಟೊತ್ತಿಗೊಂದು ಬಿಡಿ ಸೇದ್ಕೊಂಬತ್ತೀನಿ ನಾನು. ಏಯ್ ಏಯ್ ಸೀನಾ, ಅವಲಕ್ಷಣ ಮಾತಾಡಬೇಡ ಕಳ್ಳ ನೀನು. ಹಾ, ಗಾಡಿ ಓಡಿಸ್ಬೇಕಾದ್ರೆ ಎದ್ದೆದ್ದಾಸ್ಕೆಲಿ ಎದ್ದು ಶುದ್ಧವಾಗಿ ಹೊರಡ್ಬೇಕು. ಹಾಂ, ಅದನ್ನ ಬಿಟ್ಟು ನೀನು ನಾನು ಬೀಡಿ ಸೇದ್ಕೊಂಬತ್ತೀನಿ, ಈಗ ಒಂದು ಅರ್ಧ ಗಂಟೆ ಬಿಟ್ಟು ಕುಡ್ದಿದ್ದೀನಿ ಅಂತ ಎಲ್ಲ ಮಾತಾಡಿದ್ರೆ ಸರಿ ಆಗೋಕ್ಕಿಲ್ಲ. ಮೊದಲು ನೀನು ಎದ್ದು ನೀರು ಒಯ್ಕೊಂಡು ಅದೇನು ಮಾಡ್ಕ ನೀನು. ಹಿಂಗೆ ಕುಡ್ದು ಕುಡ್ದು ಗಾಡಿ ಓಡಿಸ್ಬಾರ್ದು ಕಣಲಿ. ಯಾರನ್ನ ಪೊಲೀಸ್ನವ್ರು ಗೀಲೀಸ್ನವ್ರು ಕೈ ಹಾಕಿ ಹಿಡ್ಗ ಹಿಡ್ಕೊಂಡು ತುಮಕೂರಿನ ಮರ್ಯಾದೆ ತೆಗಿಬೇಕು ಅಂತ ಮಾಡಿದ್ದೆ ನೀನು ನಮ್ಮ ಸಿರಾದ್ದ. ನೀನಲೇ
ಹೆಂಗಿರ್ಬೇಕು ಅಂದ್ರೆ ಹಂಗಿರ್ಬೇಕಲ್ಲ. ಏನೋ ಆಸಿ ಗೀಸಿ ಹೋಯ್ತ ಹೊರಗಡೆ ಹೋಗಿತ್ತಾಗಿ. ಹಾ, ನಿನಗೆ ಹೇಳ, ನೀನೆಲ್ಲ ಬುದ್ಧಿವಂತನಾಗಿ ನೀನೇನಂತ ಹೇಳಿಸ್ಕೊಂಡ್ರೆ ಹೆಂಗಲ್ಲ ಸೀನಾ? ಏ ಎದಳು, ಅವ್ನ ಪೂಜಾರಪ್ಪಂದ ಆತನ ಕೇಳಿ ನೀರು ಒಯ್ಕ ಎದಳು.
ಹಂಗಾರೆ ನಾನು ಇವಾಗ ನೀರು ಒಯ್ಕೋಬೇಕು ಅಷ್ಟೇ ತಾನೆ ಗೌಡ್ರೆ? ನಾನು ನೀರು ಒಯ್ಕೊಂತೀನಿ. ನಮ್ಮ ಸಿರಾದ ಮರ್ಯಾದೆಗಿನ್ನ ನನಗೆ ಎಣ್ಣೆ ಏನು ದೊಡ್ಡದಲ್ಲ, ನನ್ನ ಸಿರ ಮುಖ್ಯ ನನಗೆ, ನಮ್ಮ ತುಮಕೂರು ಮುಖ್ಯ, ಆಯ್ತಾ? ಹೇಳ್ರಿ ಗೌಡ್ರೆ, ನಾನು ಈಗಲೇ ಹೋಗ್ಬಿಟ್ಟು ತಣ್ಣೀರನ್ನ ಒಯ್ಕೊಂಬಿಡ್ತೀನಿ, ಕುಡ್ದಿರ ಎಣ್ಣೆ ಎಲ್ಲ ಇಳಿದು ಬಿಡ್ಬೇಕು, ಹೋಗ್ತೀನಿ. ಪೂಜಾರಪ್ಪರೇ, ಆಯ್ತಾ ನಿಮ್ಮದು ಸ್ನಾನ? ನಾನು ಬರ್ತಾ ಇದ್ದೀನಿ ಮಾಡಕ್ ಸ್ನಾನ. ಪೂಜಾರಪ್ಪ, ಏಯ್ ಪೂಜಾರಪ್ಪ, ಇದು ನಾನು ಮನೆ ಮಾಡ್ಕೊಂಡಿದ್ದೇನಜ್ಜ, ಒಂದು ಗಂಟೆಯಿಂದ ನೀರು ಒಯ್ಕೊಂಬಕ್ಕೆ ಏನು ಒಳಗೊಳಗೆ ಕಳ್ಳು ಪಚ್ಚಿ ಎಲ್ಲ ತೊಳ್ಕೊಂತಿದ್ಯಾ ಕೈ ಹಾಕಿ? ಹಾ, ಬರ ಜಯಿಸಕ್ ಸಾಕಿಂಡು.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋ ಮಾ ಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಸುನ್ನಮಾಂ ಜಾಯ ಸರ್ವ ವಿಘ್ನೋಪಶಾಂತಿ. ನಮಸ್ತೆ ನಮಸ್ತೆ. ಓಂ ಶಾಂತಿ ಶಾಂತಿ. ಲೇ ಸೀನಾ, ನಿಮ್ದೇ ಒಂದೆರಡು ಮಂತ್ರ ಹೇಳ್ಕೊಂಡು ನೀರು ಒಯ್ಕೊಂಬಕ್ಕು ಬಿಡಲ್ ಕಳ್ಳೆ ನೀನು. ಏ ಬಾಗಲ ನಿಂತ್ಕೊಂಡು ಹಂಗೆ ಬಡ್ಕೊಂತೀಯ, ಏನ್ ಹೇಳ?
ಅಲ್ಲ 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 ಪೂಜಾರಪ್ಪನವರೇ, ಹಾ ರಾತ್ರಿ ಎಲ್ಲ ಕಂಠ ಪೂರ್ತಿ ಕುಡಿಯೋದು, ಈಟೊತ್ನಾಗ ಸ್ವಾಮಿ ನಮ್ಮಪ್ಪ ಅದೇನೋ ದಪ್ಪ ಅಂತನ ಅದು ಹೇಳ್ಕೊಂಡು ಕೂಂಬೋದು ನೀವು ಮಂತ್ರ ಹೇಳ್ಕೊಂಡು. ರೇ ರೇ ಪೂಜಾರಪ್ಪರೇ, ಮನ್ಸು ಶುದ್ಧವಾಗಿರ್ಬೇಕಣ್ರಿ, ಮಡಿ ಮೈಲ್ಗೆ ಎಲ್ಲ. ಆಮೇಲೆ ಮನ್ಸು ಶುದ್ಧವಾಗಿದ್ರೆ ದೇವರು ಪ್ರತ್ಯಕ್ಷ ಆಗ್ತಾನೆ. ಇಲ್ಲಾಂದ್ರೆ ರಾತ್ರಿ ಎಲ್ಲ ಕುಡಿಯೋದು, ಬೆಳಗ್ಗೆ ಬಂದು ಮಂತ್ರ ಹೇಳೋದು, ನೀರು ಹೊಯ್ಕೊಂಡು ತಣ್ಣೀರು ಹೊಯ್ಕೊಂಡು, ಇವೆಲ್ಲ ಬೇಕೇನ್ರಿ ನಿಮ್ಗೆ? ಎಸಟೆ ಹೋಗ್ರಿ, ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಬಿಟ್ಟಿದ್ದು, ನಾನೇನು ಹೇಳಕ್ ಹೋಗಲ್ಲ. ಹೋಗ್ರಿ, ಅಂಗಿ ಇಕ್ಕೊಂಡು ಹೊಳ್ರಿ ರಪ್ಪ ನಾವು.
ಥೋ ಹೋಗಲ್ಲ ಅತ್ತ, ಏನೋ ಮಾಡ್ಕೊಂತೀನಿ ಹೋಗಲ್ಲ ನಾನು. ಗೌಡ್ರೆ ನೀವೆಲ್ಲ ಹೊಲ್ಟ್ರೆ ಅಲ್ಲೇನಾ?
ಇಲ್ಲೇ ಹೂಕಂಡ್ರಿ ಪೂಜಾರಪ್ಪರೇ, ನಾವು ಹೊಲ್ಟಾಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆತು. ಅಂಗಿ ಇಕ್ಕೊಂಡು ಬರ್ರಿ. ಈಗ ನೀನು ಸೀನಪ್ಪನು ಅಂಗಿ ಇಕ್ಕೊಂಡ್ ಬರ್ರಿ, ನಾವು ಕೆಳಗೆ ಕಾಲಿಂದ ಇರ್ತೀವಿ. ಹಾ, ರಪ್ಪನ್ ಬರ್ಬೇಕು ಹೊಲ್ಟು.
ಆಹಾಹಾಹಾ. ನಿನ್ನೆಯಿಂದ ನೆಟ್ಗೂ ಅಂದ ಮಾಡಿರ್ಲಿಲ್ಲ ಗೌಡ್ರೆ, ಹಂಗೆ ನಾ ಕಟ್ಕೊಂಡ್ಬಿಟ್ಟಿದ್ವು ಕಿಬ್ಬೊಟ್ಟೆಲ್ಲ ನೇಯ್ತ್ಕೊಂಡಿತ್ತು. ಹಾ ಸಮಾಧಾನ ತಪ್ಪ ಇವಾಗ.
ಥೋ, ಅದನ್ನು ಹೇಳ್ಬೇಕೇನಜ್ಜ? ಬರ್ರಜ್ಜ, ಇನ್ನು ಒತ್ತಾತು ಹೋಗಣ. ಅಜೋ ಏ ಪೂಜಾರಪ್ಪರೇ, ನೋಡ್ರಿ ಅಲ್ಲಿ ಅಲ್ಲೇ ಒತ್ತುಡ್ತೈತೆ. ಏ ನೀವು ತದ ಗುದ್ದಿ ತದ ಗುದ್ದಿ ಅನ್ಕೊಂಡು ಇಬ್ರು ಲೇಟ್ ಮಾಡಿರೆ ಇನ್ನು ಹನ್ನೆರಡು ಗಂಟೆ ಆಕೈತೆ ನಾವು ಹೋಗೋ ಹೊತ್ತಿಗೆ. ಏ ಅರವತ್ತು ಕಿಲೋಮೀಟರ್ ಐತಿಲ್ಲ ಅರಸೀಕೆರೆಯಿಂದ ನನ್ನ ಶಿವಮೊಗ್ಗ. ಹಾ, ಅಲ್ಲಿಂದ ಅಷ್ಟು ದೂರ ಹೋಗ್ಬೇಕಿನ್ನು. ತಿಂಡಿ ಗಿಂಡಿ ತಿಂದು ಹೋಗುವಾಗ ನಾವು ಟೈಮ್ ಆಕೈತಿ. ರಪ್ಪನ್ ಬರ್ರಿ ಅಂದ್ರೆ ಅಲ್ಲೇನ ಇನ್ನೂ ಸೊದುಗುಲು ಬುದ್ಧಿ ಮಾಡ್ಕೊಂಡು ನಿಂತ್ಕೊಂತೀರ. ಏ
ಆತು ಬಿಡ್ರಿ ಗೌಡ್ರೆ, ಅತ್ತ ನಿಧಾನಕ್ಕೆ ಹೋದ್ರಾತು ಏನು, ಏ, ಅಲ್ಲೇನು ಬದುಕ್ ಮಾಡ್ಬೇಕೆ ಹೋಗಿ, ನಿಧಾನಕ್ಕೆ ಹೋಗನ್ ಬಿಡ್ರಿ.
ನೋಡ್ರಿ, ಅವ್ನು ಸೀನಪ್ಪ ತಿರುಗ್ ಕಾರ್ನಾಯ ಕುಂತವ್ನಿ. ಅವ್ನು ಇನ್ನೊಂದು ತಿರ್ಗಾ ಅಲ್ಲಿ ಒಂದು ಐದಾರು ಕಿಲೋಮೀಟ್ರ್ ಹೋಗಲ್ಲ, ನಾನು ಹುಚ್ಚೆ ಉರ್ಕಿವು ನಾನು ಒಯ್ಬೇಕು ಅಂತ ಅಲ್ಲಿ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಹೋಗ್ಬೇಕಾರೆ ನಾವು ಬೈಕ್ ಹಾಕೈ ಶಿವಮೊಗ್ಗ ತಲುಪ್ಬೇಕಾರೆ. ಏ ನೀವು ಮಾಡೋ ಒಂದೊಂದಲ್ಲಪ್ಪ, ರಪ್ ನೋದ್ರೆ ನಾಲ್ಕೈದು ಪ್ಲೇಸ್ನ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು ಕಣಜ್ಜ. ಏ ನಿಮ್ಮನ್ ಕಟ್ಕೊಂಡು ನಾನು ಸಾಯೋದೈತಲ್ಲ, ಥ ಹೊರ ತಾಸ್ಕಿ.
ಅಗಡ್ರಿ ಅಗಡ್ರಿ ಗೌಡ್ರೆ, ಹಂಗಂತಲೆ ಸೀನಪ್ಪ ಬಂದ. ಗೌಡ್ರೆ ನೀವು ತಲೆಗೆಡಿಸ್ಕೋಬೇಡ್ರಿ ಗೌಡ್ರೆ. ಹಾ, ಶಿವಮೊಗ್ಗ ಕರ್ಕೊಂಡೋಗಿ ತೀರ್ಥಹಳ್ಳಿಯಿಂದ ಕುಪ್ಪಳ್ಳಿ ಕರ್ಕೊಂಡೋಗೋ ಜವಾಬ್ದಾರಿ ನಂದು. ಹಾ, ತಲೆಗೆಡಿಸ್ಕೋಬೇಕು ಹೋಗ್ಬೇಡ್ರಿ. ಇಲ್ಲಿಂದ ಅರವತ್ತೊಂಬತ್ತು ಕಿಲೋಮೀಟರ್ ಐತೆ ಅರಸೀಕೆರೆ ಟು ಶಿವಮೊಗ್ಗ, ಅರವತ್ತೊಂಬತ್ತು ಕಿಲೋಮೀಟರ್ ಐತೆ. ಒಂದ್ ಗಂಟೆಗೆ ಹೊಡೆದಾಕ್ತೀನಿ ಹೇಳ್ರಿ. ಈಗ ಎಷ್ಟಾದ ಟೈಮ್? ಆರು ಗಂಟೆನಾ? ಏಳು ಏಳು ಕಾಲು ಅಷ್ಟೊತ್ತಿಗೆ ನಾವು ಶಿವಮೊಗ್ಗದಾಗ ಇರ್ತೀವಿ. ತಲೆಗೆಡಿಸ್ಕೋಬೇಡ್ರಿ ನೀವು. ಆ ಏ ಏನೋ ನಾನು ಹೊಡಿತೀನಿ ನಿಮ್ಮನ್ನೆಲ್ಲ ಆರಾಮಾಗಿ ಸೇಫಾಗಿ ಕರ್ಕೊಂಡು ಹೋಗ್ತೀನಿ, ತಲೆಗೆಡಿಸ್ಕೋಬೇಡ್ರಿ ಗೌಡ್ರೆ.
ಹಂಗಲ್ ಕಳ್ಳ ಸೀನಾಲೇ, ನಿಲ್ಸ್ಕೊಂಡು ನಿಲ್ಲಿಸ್ಕೊಂಡು ಹೋದ್ರೆ ಒತ್ತಾಕೈತ್ ಕಳ್ಳ, ಸಾಗಲ್ಲ ದಾರಿ ಅಂತ ನಾನು ಹೇಳ್ತಿರೋದು. ಹಾ
ಅಬ್ಬಾ ನೋಡ್ರಪ್ಪ ಇವ್ರಿಬ್ಬರ್ನು ನೋಡ್ರಪ್ಪ. ಆ ಏ ಬೋರಾಜ ಪೂಜಾರಪ್ಪನರೇ, ಒಳ್ಳೆ ಬೀಜ್ ದೋರಿ ಓರಿಗಳು ಕಾಣಂಗ ಅಂತಿದ್ರಲ್ಲ ಅಜ್ಜ. ಆ ನಿಮ್ಮಿಬ್ರಿಗೂ ಟೂರ್ಗೆ ಹೋಗಿದ್ದ ಎಲ್ಲನ ಹೆಣ್ಣು ನೋಡಿ ಮದುವೆ ಮಾಡ್ಬೇಕು ಹಂಗ ಅಂತ ಇದ್ದೀರಾ ನೋಡ್ರಿ. ಪೂಜಾರಪ್ಪಂದ ಅಲ್ಲಲ್ಲ ಶೇರ್ವಾನಿ ಶೇರ್ವಾನಿ ಆಗಿ ಅವನ ಅಜ್ಜ ಪೂಜಾರಪ್ಪ ಸಖತ್ತಾಗ ಅಂತ ಇದ್ದೀರ ಕಣಜ್ಜ. ಹಾ ಎಸಟನ ಯಾರಿಗೋನು ಕಣ್ಣಿಗೆ ನೋಡಿಯಕ್ ಹೋಗ್ಬೇಡ್ರಿ, ಆಮೇಲೆ ಪಟ್ಟೆ ಸೀರೆ ಹಂಗ ಹೋಯ್ತಾರೆ ಗೊತ್ತಲ್ಲ. ಭಯವಾಗ ಹೋಗ್ಬೇಕು, ಸುಮ್ಮನ್ ಬರ್ಬೇಕು. ಲೇ ಸೀನಾ, ನಿಂಗೇನ ಒಂದಿಟ್ ಮಾನ ಮರ್ಯಾದೆ ಐತೆ ಅಂದ್ಲ. ಇದು ನಮ್ದು ಕಣ್ಣೊಡಿಯ ವಯಸ್ಸು ಅಂದ್ಲ, ಕಣ್ಣು ಕಾಣೋದು ವಯಸ್ಸು, ನಮ್ಮನ್ನ ಕಣ್ಣು ಹೊಡಿತೀರ ಅಂತ ಹೇಳ್ಚಲ್ಲ, ನಿಂಗೇನ ಒಂದಿಟ್ ಮಾನ ಮರ್ಯಾದೆ ಐತೆ. ಅಲ್ಲಲ್ಲ ನಸ್ಗುನ್ನಿಕಾಯಿ ಬೋರಜ್ಜ ನೀನು. ಆ ಅದಂಗ ಗಾದೆ ಹೇಳ್ತಿರಲ್ಲ, ಹುಣಸೆ ಗಿಡಕ್ ಮುಪ್ಪಾದ್ರು ಹುಳಿಗ್ ಮುಪ್ಪೆ ಅಂತ. ಹಂಗೆ ನನ್ನ ಮಗ ನೀನು ಹೊಡೆದ್ರು ಹೊಡೆದೆ ಹೇಳಕ್ಕಾಗಲ್ಲ, ಅದಕ್ಕೆ ಹಂಗೈದೆ ಅಷ್ಟೇನ. ಸರಿ ಬರೀ ಒತ್ತಾತು ಹೋಗೋಣ.
ಲೇ ಸೀನಾ, ಅಲ್ಲೇನ ಕುಕ್ಕಂಡಿತ್ತಾಗ ಏನ್ ಮಾತಾಡಿ ಅಂತ್ರಿ, ಬರಲ್ಲ ಹೋಗಣ ಇವಾಗ.
ಗೌಡ್ರೆ ಈಗ ಸ್ಟಾರ್ಟ್ ಮಾಡಿದ್ರೆ ಎಲ್ಲಾನ ಹೈವೇನಾಗಿ ಅಲ್ಲೇ ಎಲ್ಲಾನ ಹೈವೇನಾಗ ನಿಲ್ಸಿ ತಿಂಡಿ ತಿಂದು ಹೋಗೋಣ. ಯಾಕೆ ಅಂತಂದ್ರೆ ಟೌನ್ಗಳಗ್ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋದ್ರೆ ಅವ್ರೇನಿಲ್ಲ ಸರಿಯಾಗಿ ಬ್ಲೇಡ್ ಹಾಕಿ ಬಿಡ್ತಾರೆ, ರೇಟ್ ಜಾಸ್ತಿ ಗೌಡ್ರಲ್ಲಿ. ಒಂದ್ ಪ್ಲೇಟ್ ಇಡ್ಲಿ ವಡೆ ತಗೊಂಡ್ಬಿಟ್ರೆ ನೂರು ನೂರಿಪ್ಪತ್ತು ತಗೊಂಡ್ಬಿಡ್ತಾರೆ. ಅದಕ್ಕೆ ರೋಡ್ ಸೈಡ್ ಎಲ್ಲ ಹೈವೇನಾಗೇನ ಈ ಆಟೋಗಳ ಈಕೆ ಮಾರ್ತಾರಲ್ಲ ಲಗೇಜ್ ಆಟದಾಗಿ, ಅಲ್ಲಿ ತಿಂಬಕ್ಕೂ ಚೆನ್ನಾಗಿರ್ತೈತೆ, ರೇಟುನು ಕಮ್ಮಿ ಇರ್ತೈತೆ. ಅಲ್ಲೆಲ್ಲ ನಾನು ಕಾರ್ ನಿಲ್ಲಿಸ್ತೀನಿ, ತಿಂದ್ಬಿಟ್ಟು ಶಿಸ್ತಾಗ ಒಂದ್ ಎಂಟು ಎಂಟೂವರೆ ಹಂಗ್ ನಿಲ್ಲಿಸ್ತೀನಿ, ತಿಂದ್ಬಿಟ್ಟು ಹೊರಟ್ಬಿಡ. ತಿರ್ಗಿ ಎಲ್ಲೂ ನಿಲ್ಸೋದು ಬೇಡ, ಶಿವಮೊಗ್ಗದಾಗ ಒಂದ್ಸಲಿ ನಿಲ್ಲಿಸ್ಬಿಡ್ತೀನಿ, ಒಂದಾಗಿಂದ ಮಾಡ್ಕೊಳ್ರಿ. ಆಮೇಲೆ ತೀರ್ಥಹಳ್ಳಿ, ತೀರ್ಥಹಳ್ಳಿ ಟು ಕುಪ್ಪಳ್ಳಿ ಎಲ್ಲೂ ನಿಲ್ಸಲ್ಲ ಗೌಡ್ರೆ, ಇಲ್ಲಿ ಹೇಳ್ತೀನಿ ಕೇಳ್ರಿ. ತಿಂಡಿ ತಿಂದು ಹೊರಟ್ಬಿಡೋಣ.
ಆತು ಆತು ಬರ್ರಪ್ಪ, ನೀವು ಮಾತಾಡ್ಕೊಂಡು ನಿಂತ್ಕೊಂಬಂದ್ರೆ ಒತ್ತು ಕಳೀತೀರ, ನಡೀರಲೇ.
ಲೇ ಸೀನಾ, ಅಲ್ಲಿ ಮುಂದೆಲ್ಲ ಅಂತಾಗೆ ಸೈಡಿಗೆ ನಿಲ್ಲಿಸ್ಲಾ, ಇಲ್ಲೇ ತಿಂಡಿ ತಿಂದು ಹೋಗ್ಬಿಡೋಣ. ಅಲ್ಲಿ ಕಾಣ್ತಾ ಇತ್ ನೋಡಿ ಲಗೇಜ್ ಆಟ, ಅಲ್ಲಿ ನಿಲ್ಸಲ್ಲ.
ಏನ್ ಸ್ವಾಮಿ, ಏನೇನ್ ಸಿಗ್ತೈತೆ ತಿಂಡಿ?
ಇಡ್ಲಿ, ವಡೆ, ಚಿತ್ರಾನ್ನ, ಟೊಮೆಟೊ ಬಾತು, ಪಲಾವು, ಬೋಂಡ.
ಏ ಎಲ್ಲಾರ್ಗೂ ಇಡ್ಲಿ ಹೇಳ್ತೀನಿ ಕಣಪ್ಪ. ಅಣ್ಣ ಎಲ್ಲಾರ್ಗೂ ಒಂದೊಂದು ಪ್ಲೇಟ್ ಇಡ್ಲಿ ಕೊಟ್ಬಿಡೋಣ, ನಾಲ್ಕು ಪ್ಲೇಟ್ ಇಡ್ಲಿ.
ಗೌಡ್ರೆ ಇಡ್ಲಿ ಮಾತ್ರ ಇದೇನಪ್ಪ ಹಿಂಗ ಇದಾವೆ, ಒಳ್ಳೆ ಮುಲ್ಗೆ ಮುಲ್ಗೆ ಹೂವ ಇದ್ದಂಗ ಇದಾವೆ. ಎಸಟೆ ರಪ್ಪನ್ ತಿಂದ್ರಪ್ಪ ಹೋಗೋಣ. ಲೇ ಸೀನಾ, ಒಂದ್ರ ಒಟ್ಟು ಮೆತ್ತಗ್ ಮಾತಾಡಲ್ಲ, ಇಲ್ಲೂ ಕುಡ್ದು ಜೋರಾಗಿ ಮಾತಾಡ್ಚ ಯಾರೇನ್ ತಿಳ್ಕೊಂಬನ, ನಿಧಾನಕ್ಕೆ ಮಾತಾಡು. ಎಲ್ಲಿ ಹೆಂಗಿರ್ಬೇಕು ಅಂಬೋದು ಗೊತ್ತಾಗಲ್ಲ ಕಳ್ಳೆ ನಿನಗೆ. ಊರಾಗಿರ್ತೀಯಲ್ಲ, ಕುಡ್ದು ಕುಡ್ದು ಕೇಕೆ ಹೊಡಿತಲ್ಲ, ಹಂಗೆ ಇಲ್ಲೂ ಮಾತಾಡ್ಚ. ಆ ಪೂಜಾರಪ್ಪರು ನೋಡ್ರಿ ಮರ್ಯಾದೆ ಬಗ್ಗೆ ನನಗೆ ಮಾತಾಡ್ತಾರೆ. ಏಯ್ ಸುಮ್ಮನ್ ತಿಂದ್ರಿ ಪೂಜಾರಪ್ಪರ ಅಂತ ಯಾಕೆ ರೇಗಿಸ್ತೀರ ನನ್ನ? ರಾತ್ರಿ ಕುಡ್ದು ನೀನು ಬರೀ ಡ್ರಾಯರ್ನಾಗ ಇದ್ದಿದ್ ನನಗೆ ಗೊತ್ತೈತೆ. ಸುಮ್ಮನ್ ತಿನ್ನತ್ ಇಡ್ಲಿನ ರಪ್ನ ಹೋಗೋಣ. ಥೂ, ನಿಮ್ಮಿಬ್ಬರದು ಒಳ್ಳೆ ರಾಮಾಯಣ ಆತಪ್ಪ. ತಿಂದ್ ನಡೀರ ರಪ್ನ ಹೋಗ ನಿನ್ನ. ಆ ಗೌಡ್ರೆ, ನಾನು ತಿಂದಿದ್ದಾತು, ನಾನು ಕಾರ್ನಾಗ ಕುಂತಿರ್ತೀನಿ, ರಪ್ಪನ್ ಬಂದ್ಬಿಡ್ರಿ ಎಲ್ಲಾರು ಹೋಗೋಣ. ನೋಡ್ರಿ ಗೌಡ್ರೆ, ಇದೆ ಶಿವಮೊಗ್ಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಅಬಾಬಾಬ, ಐತೆ ಐತೆ ಐತೆ. ಅದ್ರ ಕಡೆ ಯಾವ್ದಿಗೆ ಹೇಳ್ತೀರಿ, ಸರಿಯಾಗಿ ಕಟ್ಟಿಸ್ಬಿಟ್ಟವ್ರು ಗೌಡ್ರೆ. ಒಳಗಡೆ ಹೋಟ್ಲುಗಳು, ಮಾಲು, ಬಟ್ಟೆ ಅಂಗಡಿ, ಏ ಕಣ್ಣಿಗೆ ಬೇಕಾದವ್ರು ತಾಬೋದವ್ರು ಒಳಗೆ ಹೋದ್ರೆ ಅಂತ ಚಂದಕೈತಿ. ನಾನೊಂದು ಯಾವಲ್ಲ ಒಂದ್ಸಲಿ ಒಯ್ದೆ, ತುಂಬಾ ಚೆನ್ನಾಗೈತಿ ಗೌಡ್ರೆ.
ಏನ್ ಲಸೀನಪ್ಪ, ಇನ್ನೊಂದ್ ತಿರ್ಗಿ ಹೋಗ್ಬರಲ್ಲ ಬಸ್ ಸ್ಟ್ಯಾಂಡ್ನಕ್ಕೆ?
ಏ ತಿರ್ಗಿ ಅದಕ್ಕೆ ಹೋಗ್ತೀರಿ ಬರೀ ಗೌಡ್ರೆ ಒಳಿಕೆ. ಹಾ, ಈಗ ಶಿವಮೊಗ್ಗದಿಂದ ತೀರ್ಥಹಳ್ಳಿ ಅರವತ್ತು ಕಿಲೋಮೀಟರ್ ಐತಿ. ತಿರ್ಗಾ ತೀರ್ಥಹಳ್ಳಿಯಿಂದ ಕುಪ್ಪಳ್ಳಿ ಹತ್ತೊಂಬತ್ತು ಹದಿನೇಳು ಕಿಲೋಮೀಟರ್ ಐತಿ. ತಿರ್ಗಾ ಹೋವ ಲೇಟ್ ಆಗೈತೆ. ಇನ್ನೊಂದು, ಆ ತೀರ್ಥಹಳ್ಳಿಯಿಂದ ನಾವು ಕುಪ್ಪಳ್ಳಿಗೆ ಹೋಗ್ತೀವಲ್ಲ ರೋಡು, ಅದು ಎದ್ದೆ ದಾಸ್ಕೆಲ್ಲ ನೋಡಕ್ ಚಂದ. ತಿರುಗ್ ಬಿಸ್ಲತ್ತಿದ ಮೇಲೆ ಚೆನ್ನಾಗಿರಲ್ಲ. ಈಗ ಒಂದಿಟ್ಟು ಮಳೆ ಬಂದ್ರು ಬಂದಿರ್ಬೋದೇನೋ. ಬರೀ ಹೋಗೋಣ ರಪ್ನ ಹೋದ್ರೆ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು. ಏಕ ರೋಡ್ನಾಗೆ ಗಿಡ ಮರ ಬಳ್ಳಿ ಎಲ್ಲ ಚಂದ ಕಾಣ್ತವೆ. ಬರೀ ಹೋಗೋಣ.
ಆತು ನಡಿಯಲ್ಲ ಸೀನಪ್ಪ, ನೀನ್ ಹೆಂಗೆ ಹೇಳ್ತಿ ಹಂಗೆ ನಡಿಯಲೇ, ನೀನೇ ಡ್ರೈವರ್ ಈಗ, ನೀನ್ ಹೇಳ್ದಂಗೆ ಕೇಳ್ಬೇಕು ನಾವು. ನಡಿ ಈಗಲೇ ಸೀನಪ್ಪ, ಹೇಳ್ತೀನಿ ಕೇಳಲಿ. ಸೀದಾ ಕುಪ್ಪಳ್ಳಿ ಕುವೆಂಪು ಮನೆ ಸಿಗೋವರೆಗೂ ನೀ ಎಲ್ಲೂ ನಿಲ್ಲಿಸ್ಬೇಡ, ಸೀದಾ ಹೋಗ್ತಾ ಇರ್ಬೇಕು, ಅಲ್ಲೇ ನಿಲ್ಲಿಸ್ಬೇಕು. ಹಾ ನಡಿ ಹೋಗೋಣ.
ಅಲ್ಲ ಕಣ್ರಿ ಗೌಡ್ರೆ, ನನಗೊಂದಿಟು ಶುಗರ್ ಐತಿ, ಆಗಾಗೆಲ್ಲ ಹುಚ್ಚೆ ಒಯ್ಬೇಕು, ಒಂದ ಮಾಡ್ಬೇಕು, ಇಲ್ಲ ಅಂದ್ರೆ ಹೊಟ್ಟೆಗೆಲ್ಲ ಕುಕ್ದಂಗ ಆಕ್ಕವೆ. ನಾನೇನ್ ಮಾಡೋಣ? ನಾನೇನ್ ಮಾಡೋಣ ಅಂದ್ರೆ ಒಂದ್ ವಾಟ್ರಿ can ಇಕ್ಯ, ಆ ಮ್ಯಾಗಳು ಬಾಯಿ ಕೊಯ್ದಾಕಿಬಿಟ್ಟು ವಾಟ್ರಿ can ಇಕ್ಯ, ಅದ್ರಾಗೆ ಒಯ್ಕ ಬರ ಜೋ. ಏ ಪೂಜಾರಪ್ಪರೇ, ನಿಮ್ಗೆ ಮಾನ ಮರ್ಯಾದೆ ಐತೇನ್ರಿ? ಯೋ ಸಲ ನಿಲ್ಲಿಸ್ಬೇಕ್ರಿ ಕಾರ್ನ. ಥೋ ಬ ಒಂದ್ ಸುಮ್ನ ತೆಲು ಬೇಡ, ಹುಚ್ಚನು ಬೇಡ, ಒಂದನು ಬೇಡ.